ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಅವಲಕ್ಕಿ ಚಕ್ಲಿ ತುಂಬ ಟೇಸ್ಟ್ ಆಗುತ್ತೆ. ಮತ್ತು ಒಮ್ಮೆ ಮಾಡಿಟ್ಕೊಂಡ್ರೆ ಬೇಕಂದ ಆವಾಗಲೆಲ್ಲ ಗರಿ ಗರಿ ಚಕ್ಲಿ ರೆಡಿ ಇರುತ್ತೆ. ತುಂಬ ರುಚಿ ಇರುತ್ತೆ. ಬಾಯಿ ಹಾಕಿದರೆ ನೋಡಿ ಎಷ್ಟು ಗರಿ ಗರಿ ಆಗುತ್ತೆ ನೋಡಿ ಚಕ್ಲಿ. ಬಾಯಲ್ಲಿ ಹಾಕಿದರೆ ಕರಗಿ ಹೋಗುತ್ತೆ, ಅಷ್ಟು ಗರಿ ಗರಿ ಆಗುತ್ತೆ ಚಕ್ಲಿ. ಮಾಡೋ ವಿಧಾನನೂ ತುಂಬ ಸುಲಭ ಇದೆ, ಯಾರು ಬೇಕಾದರೂ ಆರಾಮಲ್ಲೇ ಮಾಡ್ಬೋದು. ಮಾಡೋದಂತೂ ರೀತಿಯಂತೂ ಅಷ್ಟು ಸುಲಭ ಇದೆ ನೋಡಿ. ಮತ್ತು ನಿಮಗೆ ನಿಮಗೆಲ್ರಿಗೂ ನಮ್ಮ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಲೈಕ್ ಕೂಡ. ಎಲ್ರಿಗೂ ನಮಸ್ಕಾರ. ನೋಡಿ, ಅವಲಕ್ಕಿ ಚಕ್ಕುಲಿ ಮಾಡಲಿಕ್ಕೆ ದಪ್ಪ ಅವಲಕ್ಕಿ ಒಂದು ಅರ್ಧ ಕೆ ಜಿಯಷ್ಟು ದಪ್ಪ ಅವಲಕ್ಕಿ ತಗೊಂಡಿದ್ದೀನಿ. ಅದನ್ನು ಒಂದು ಪಾತ್ರಕ್ಕೆ ಹಾಕಿ ತೊಳಿತೀನಿ, ಕ್ಲೀನ್ ಮಾಡಿ ವಾಶ್ ಮಾಡ್ತೀನಿ. ಅದನ್ನು ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಕ್ಲೀನ್ ಮಾಡಿ ವಾಶ್ ಮಾಡಿದ್ದೀನಿ, ಒಳ್ಳೆ ರೀತಿ ವಾಶ್ ಮಾಡಿದ್ದೀನಿ. ಮತ್ತು ಒಂದು ಜರಡಿಲಿ, ಅಂದರೆ ನೀರು ಸೋಸಿ ಹೋಗಬೇಕು ಅದರದ್ದು, ಅಂಥ ಪಾತ್ರದಲ್ಲೇ ನಾವು ವಾಶ್ ಮಾಡಿ ಇಡಬೇಕು. ಕೆಳಗಿಂದ ಒಂದು ಪ್ಲೇಟ್ ಇಟ್ಟು ಮೇಲಿಂದ ಮುಚ್ಚಿಟ್ಬಿಡುವ. ಇದು ಓವರ್ ನೈಟ್ ಮುಚ್ಚಿಡ್ತೀನಿ ನಾನು. ಓವರ್ ನೈಟ್ ತನಕ ನೆನಿಲಿ ಅವಲಕ್ಕಿ. ನೋಡಿ, ಅವಲಕ್ಕಿ ರಾತ್ರಿ ನೆನೆ ಹಾಕಿದ್ದು ಒಳ್ಳೆ ರೀತಿ ನೆಂದಿರುತ್ತೆ, ತುಂಬ ಒಳ್ಳೆ ರೀತಿ ನೆಂದಿದೆ ಈಗ. ನೋಡಿ, ಒಂದು ಮಿಕ್ಸ್ ಜಾರಿಗೆ ಒಂದು ಸ್ವಲ್ಪ ಶುಂಠಿ, ಆಮೇಲೆ ಒಂದು ಏಳೆಂಟು ಹಸಿಮೆಣಸು, ರುಚಿಗೆ ಬೇಕಾದಷ್ಟು ಉಪ್ಪು. ಉಪ್ಪು ಜಾಸ್ತಿ ಆದರೂ ಒಳ್ಳೆಯದಾಗೋದಿಲ್ಲ, ಹದವಾದ ಉಪ್ಪು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇಂಗು. ಇದನ್ನು ಫಸ್ಟಿಗೆ ಸ್ವಲ್ಪ ರುಬ್ಕೊಳ್ತೀನಿ. ನೋಡಿ, ಇದಕ್ಕೆ ಈಗ ಅವಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ನುಣ್ಣಗೆ ರುಬ್ಕೊಳ್ಳಿ, ಆದಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ಇದೆಲ್ಲ ತೆಗಿತೀನಿ, ಎಲ್ಲನೂ ಇದೇ ಥರನೇ ನುಣ್ಣಗೆ ರುಬ್ಬಿ ರುಬ್ಕೊಳ್ತೀನಿ. ನೋಡಿ, ಎಲ್ಲ ರುಬ್ಬಿ ಆಗಿದೆ. ಈಗ ಮಿಕ್ಸ್ ಮಾಡ್ಕೊಳ್ಳೋ. ಉಪ್ಪು ಕಡಿಮೆ ಇದ್ದರೆ ಈಗ ಹಾಕ್ಕೊಳ್ಬೋದು. ಎಲ್ಲ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಈಗ ಅದಕ್ಕೆ ಸ್ವಲ್ಪ ಕಪ್ಪೆಳ್ಳು, ಸ್ವಲ್ಪ ಅಜ್ವಾನ, ಓಮ ಇದೆ ನೋಡಿ ಅದು, ಅದನ್ನು ಮಿಕ್ಸ್ ಮಾಡ್ಕೊಳ್ತೀನಿ.
ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಸುಲಭ ಇದು. ನೆನೆಸ್ಬೇಕು, ಬೇರೆ ಏನು ಇದಿಲ್ಲ, ಟೆನ್ಷನ್ ಇಲ್ಲ. ಯಾರು ಬೇಕಾದರೂ ಮಾಡ್ಬೋದು. ಒಮ್ಮೆ ಮಾಡಿ ಇಟ್ಕೊಂಡ್ರೆ ವರ್ಷದ ತನಕನೂ ಯೂಸ್ ಮಾಡ್ಬೋದು. ತುಂಬ ಟೇಸ್ಟು ಆಗುತ್ತೆ ತಿನ್ನಲಿಕ್ಕಿದು ಚಕ್ಲಿ. ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಚಕ್ಕುಲು ಹಚ್ಚಿದ ಒಳಗೆಲ್ಲ ಸ್ವಲ್ಪ ಎಣ್ಣೆ ಸವರುವ. ಈಗ ಇದರಲ್ಲೇ ಸ್ವಲ್ಪ ಹಿಟ್ಟು ತಗೊಂಡು ಉರಳಲ್ಲಿ ಹಾಕ್ತೀನಿ. ನೋಡಿ, ಈ ಥರ ಎರಡೆರಡೆ ಸುತ್ತು ಸುತ್ತೀನಿ. ತುಂಬ ದೊಡ್ಡದು ಮಾಡೋದಿಲ್ಲ ಚಕ್ಲಿ. ಎರಡೆರಡೆ ಸುತ್ತು ಸುತ್ತಿದರೆ ಸಾಕಾಗುತ್ತೆ. ನೋಡಿ, ಎಲ್ಲ ಸುತ್ತಿ ಸುತ್ತಿದ್ದೀನಿ. ಇದನ್ನೀಗ ಬಿಸಿಲಿಗೆ ಇಡ್ತೀನಿ. ಮತ್ತು ಅದೇ ಆಕಾರ ಬರಬೇಕು, ಇದೇ ಆಕಾರ ಬರಬೇಕು ಏನಿಲ್ಲ. ಒಂದು ಎರಡು ಸುತ್ತು ಸುತ್ತಿದ್ರೂ ಸಾಕಾಗುತ್ತೆ, ದೊಡ್ಡದು ಬೇಕಾಗಿಲ್ಲ ಇದು. ಎಣ್ಣೆಲಿ ಬಿಟ್ಟಾವಾಗ ತುಂಬ ಅಗಲಾಗಿ ಬಿಡುತ್ತೆ. ಎರಡು ಮೂರು ಸುತ್ತು ಸಾಕಾಗುತ್ತೆ. ನೋಡಿ, ಎಷ್ಟು ಚಕ್ಕಲಿ ಆಗಿದೆ. ಈಗ ಇದನ್ನು ಬಿಸಿಲಿಗೆ ಇಡ್ತೀನಿ. ನೋಡಿ, ಎರಡೇ ದಿನದ ಬಿಸಿಲಿಗೆ, ಎರಡೇ ದಿನ ಸಾಕಾಗುತ್ತೆ. ಎರಡೇ ದಿನದ ಬಿಸಿಲಲ್ಲಿ ಗರಿ ಗರಿಯಾಗಿದೆ ನೋಡಿ, ತುಂಬ ಒಳ್ಳೆ ರೀತಿ ಒಣಗಿದೆ. ಒಮ್ಮೆ ಮಾಡಿಟ್ಕೊಂಡ್ರೆ ಜಾಸ್ತಿ ಪ್ರಮಾಣದಲ್ಲೂ ಮಾಡಿಟ್ಕೊಳ್ಬೋದು. ನಾನೊಂದು ಅರ್ಧ ಕೆ ಜಿ ಅಳತೆಯಲ್ಲಿ ತೋರಿಸಿದ್ದೀನಿ. ನೀವು ಜಾಸ್ತಿ ಅಂದರೆ ಇದು ಮಾಡಲಿಕ್ಕೆ ತುಂಬ ಸುಲಭ ಇದೆ. ಏನಂದರೆ ನೀರು ಹಾಕ್ಲಿಕ್ಕೆ ಗೊತ್ತಾಗಲಿಲ್ಲ ಅನ್ನುವಂಥದ್ದೊಂದು ಇದೇ ಇಲ್ಲ. ಯಾಕಂದರೆ ಒಂದು ಸಲ ನೆನೆ ಹಾಕ್ಕೊಂಡಿಟ್ರೆ ಮತ್ತು ನೀರು ಹಾಕಬೇಕಾದ ಅಗತ್ಯ ಇಲ್ಲ, ಅದರಲ್ಲೇ ರುಬ್ಬಿದ್ರೆ ಆಯಿತು. ಯಾರು ಬೇಕಾದರೂ ಮಾಡುವಂಥದ್ದು ಒಂದು ಸಂಡಿಗೆ ಇದು, ಆರಾಮಲ್ಲೇ ಮಾಡ್ಬೋದು. ನೋಡಿ, ಎಣ್ಣೆ ಕಾದಿದೆ. ಒಂದೊಂದೇ ಚಕ್ಲಿನ ಬಿಟ್ಟುಬಿಡ್ತೀನಿ. ಎಣ್ಣೆ ಒಳ್ಳೆ ರೀತಿ ಕಾಯಬೇಕು ಇದಕ್ಕೆ. ನೋಡಿ ಹೇಗೆ ಅರಳಿ ಬರುತ್ತೆ. ತಿನ್ನಲಿಕ್ಕೂ ಅಷ್ಟೇ ತುಂಬ ಟೇಸ್ಟ್ ಆಗುತ್ತೆ ಇದು, ತುಂಬ ಕುರ್ಕುರಿ ಆಗುತ್ತೆ. ಒಂದು ಸಲ ಮಾಡಿದರೆ ವರ್ಷದ ತನಕನೂ ನಾವು ಯೂಸ್ ಮಾಡ್ಬೋದು. ಇದು ಮಾಡಲಿಕ್ಕಂತೂ ತುಂಬ ಸುಲಭ ಇದೆ. ನೀರು ಹಾಕ್ಲಿಕ್ಕೆ ಗೊತ್ತಾಗಲಿಲ್ಲ, ಮಾಡಲಿಲ್ಲ, ಏನಿಲ್ಲ, ಒಂದು ಕರೆಕ್ಟ್ ಅಳತೆ ಇದು. ಎಲ್ರಿಗೂ ಅನುಕೂಲ ಆಗುವಂಥದ್ದೇ ಚಕ್ಲಿ ಇದು.